ಶ್ರೀ ಗಣೇಶ ಹಬ್ಬದ ಅಂಗವಾಗಿ ಕ್ರಿಕೆಟ್ ಟೂರ್ನಿಮೆಂಟ್. ಶಿರಾ ತಾಲೂಕಿನ ಕೆರೆಯಾಗಲಹಳ್ಳಿ ಗ್ರಾಮದಲ್ಲಿ ಶನಿವಾರ ಶ್ರೀ ಗಣೇಶ ಹಬ್ಬದ ಅಂಗವಾಗಿ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಲಾಗಿತ್ತು. ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀ ಶ್ರೀನಿವಾಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಾದೂರು ಗ್ರಾಮ ಪಂಚಾಯಿತಿ ಸದಸ್ಯ ಎಚ್.ಕೆ. ರವಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ ವಿಜಯಲಕ್ಷ್ಮಿ ಗಿರಿಜಾಪತಿ, ಮುಖಂಡರಾದ ನಂಜೇಗೌಡ, ಜಾನಕಿಗೌಡ, ಕುಮಾರಗೌಡ, ಕೆಆರ್ ಲಿಂಗೇಶ್, ಉಮೇಶ್, ಮಂಜುನಾಥ್, ಲಿಂಗಣ್ಣ, ತಿಪ್ಪೇಸ್ವಾಮಿ, ರಮೇಶ್, ನಾಗೇಂದ್ರ, ಬಾಲಚಂದ್ರ, ಶಂಕರ್, ಕೆಎಲ್ ಸಿದ್ದೇಗೌಡ ಸೇರಿದಂತೆ ಹಲವಾರು ಯುವಕರು ಉಪಸ್ಥಿತರಿದ್ದರು.
ಕ್ಯಾಚ್ ಹಂಗೆ.
ಬಲವಾದ ಹೊಡೆತ. ಬಲವಾದ ಹೊಡೆತ.
ಕೆರೆಯಾಗ್ಲಹಳ್ಳಿ ಗ್ರಾಮಸ್ಥರು ಮತ್ತು ನಮ್ಮ ಕೆರೆಯಾಗ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ನಾದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆಲ್ಲ ನಮಸ್ಕರಿಸ್ತಾ, ಇವತ್ತು ಇಲ್ಲಿ ನಾವೇನು ಶ್ರೀ ವಿನಾಯಕನ ಹಬ್ಬದ ಪ್ರಯುಕ್ತ ನಾವಿಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿದ್ದೀವಿ ಕೆರೆಯಾಗ್ಲಹಳ್ಳಿ ಗ್ರಾಮದಿಂದ. ಒಂದು ಇಲ್ಲಿವರೆಗೂ ಒಂದು 20 ಟೀಮು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಮಧ್ಯಾಹ್ನದ ಮೇಲೆ ಬರ್ತಾರೆ ಎಲ್ಲರೂ. ಸೊ ಆದಷ್ಟು ಎಲ್ಲರೂ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಒಳ್ಳೆ ರೀತಿಯಲ್ಲಿ ಯಾವುದೋ ಗಲಾಟೆ ಇಲ್ಲದೆ ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸಿ ನಮ್ಮ ಒಳ್ಳೆ ಊರಿಗೆ ಒಳ್ಳೆ ಹೆಸರು ತರಬೇಕಾಗಿ ಎಲ್ಲರ ಹತ್ರ ಕೇಳ್ಕೊತೀವಿ. ಟೂರ್ನಮೆಂಟ್ ಎಲ್ಲ ಜೊತೆಗೆ ಗಣೇಶನ ಹಬ್ಬನನ್ನು ಚೆನ್ನಾಗಿ ಮಾಡಿ ಅನ್ನ ಸಂತರ್ಪಣೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಹುಡುಗರೆಲ್ಲ. ಗಣೇಶನ ಎಲ್ಲ ಏರ್ಪಡಿಸಲಾಗಿದೆ, ಇವೆಲ್ಲ ನಾವು ಹುಡುಗರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಗ್ರಾಮಸ್ಥರೆಲ್ಲರೂ ಬರಬೇಕು, ಬಂದು ಎಲ್ಲರೂ ಸಪೋರ್ಟ್ ಮಾಡಿ ಇದೇನು ಗಣೇಶ ಹಬ್ಬ ಮತ್ತು ಕ್ರಿಕೆಟ್ ಟೂರ್ನಮೆಂಟು ಮತ್ತು ಆರ್ಕೆಸ್ಟ್ರಾನು ಇಟ್ಕೊಂಡಿದ್ದಾರೆ, ಎಲ್ಲರೂ ಬಂದು ಚೆನ್ನಾಗಿ ನಡ್ಸ್ಕೊಡ್ಬೇಕು ಅಂತ ಎಲ್ಲ ಕೇಳ್ಕೊತೀವಿ. ಕ್ರಿಕೆಟ್ ಟೂರ್ನಮೆಂಟ್ ಏನಿದೆ, ಪ್ರಥಮ ಬಹುಮಾನ ಬಂದು 20,000ನ ಫಿಕ್ಸ್ ಮಾಡಿದ್ದೀವಿ. ಮತ್ತು ಎರಡನೇ ಬಹುಮಾನವಾಗಿ 10,000 ಇರುತ್ತೆ, ಮತ್ತು ಮೂರನೇ ಬಹುಮಾನ 5,000. ಅದ್ರ ಜೊತೆಗೆ ಇಲ್ಲೇನು ಕಪ್ಗಳು ಕಾಣ್ತಿದ್ದಾವಲ್ಲ ಇವೆಲ್ಲ ಮೊದಲ ಬಹುಮಾನ, ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನ. ಅದ್ರ ಜೊತೆಗೆ player of the match, ಇರ್ರ ಇರ್ರ, ಮ್ಯಾನ್ ಆಫ್ the series ಮತ್ತು ಬೆಸ್ಟ್ ಬೌಲರು, ಬೆಸ್ಟ್ ಬ್ಯಾಟ್ಸ್ಮನ್ಸ್ಗೆ ಕೂಡ ನಾವು ಪ್ರೈಸ್ಗಳನ್ನ ತಂದಿದ್ದೀವಿ. ಸೊ ಹಂಗಾಗಿ ಎಲ್ಲರೂ ಚೆನ್ನಾಗಿ ಆಡಿ, ಆದಷ್ಟು ಚೆನ್ನಾಗಿ ಇದನ್ನು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಊರಿನ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕ ಗ್ರಾಮಸ್ಥರಲ್ಲಿ ನಮಸ್ಕರಿಸುತ್ತಾ, ಇದು ಕೆರೆಯಾಗ್ಲಹಳ್ಳಿ ವಿನಾಯಕ ಕ್ರಿಕೆಟ್ಸ್ ಅವರ ಮೊದಲನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ ಇದು. ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ಈ ಟೂರ್ನಿಮೆಂಟನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮೆಲ್ಲ ಕೇಳ್ಕೊತೀನಿ. ಮತ್ತು ಯಾವುದೇ ತೊಂದರೆ ಇಲ್ಲದೆ ಕ್ರಿಕೆಟ್ ಟೂರ್ನಿಮೆಂಟು ಆಯೋಜನೆ ಮಾಡಿದ್ದಾರೆ. ಹಾಗೆ ಸಹ ಒಳ್ಳೆಯ ರೀತಿಯಲ್ಲಿ ಕ್ರಿಕೆಟ್ ಆಡಿ ಜನರನ್ನ ರಂಜಿಸ್ಬೇಕಂತ ತಮ್ಮಲ್ಲೆಲ್ಲರನ್ನ ಕೇಳ್ಕೊತೀನಿ. ನಮ್ಮ ನಾದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸೀನಪ್ಪರವ್ರನ್ನ ನಮ್ಮ ಕೆರೆಯಾಗ್ಲಹಳ್ಳಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.